ಅಂತ ನನ್ನ ಹೆಸರು. ನಾವು ಇಲ್ಲಿ Swarnagriha ಅಪಾರ್ಟ್ಮೆಂಟು ಏನು ಅರಬಿಕೊತ್ನೂರ್ ಹತ್ರ ಒಂದು Swarnagriha ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ಒಂದು ಅಸೋಸಿಯೇಷನ್ ಅಂತೇಳಿ ಎಲೆಕ್ಷನ್ ಮಾಡಿದ್ದಾರೆ. ಈ ಎಲೆಕ್ಷನ್ ಬಂದು ಸೆಪ್ಟೆಂಬರ್ 30ನೇ ತಾರೀಕನ್ನು ಮಾಡಿದ್ರು. ಅಲ್ಲಿಂದ 8 ದಿವಸ ಆದಮೇಲೆ ರಿಸಲ್ಟ್ ಅಂತ ಕೊಟ್ಟರು. ನಾವು ಈ ಎಲೆಕ್ಷನ್ ಕಾನ್ಸೆಪ್ಟ್ ಮಾಡ್ಬೇಕಾದ್ರೆ ನಾವು ಇಲ್ಲಿ ಒಂದು ಏನು ಈ ಎಲೆಕ್ಷನ್ ಮಾಡಿದ್ರೆ 520 ಫ್ಲ್ಯಾಟ್ಸ್ ಇದೆ. ಈ 520 ಅಪಾರ್ಟ್ಮೆಂಟ್ಸಲ್ಲಿ ಕೂಡ ನಾವು ಯಾರು ನಂಬರ್ ಕೊಡಿ, ನಾವು ಕಾನ್ಸೆಪ್ಟ್ ಮಾಡಿ ನಾವು ಇಲ್ಲಿ ಎಲೆಕ್ಷನ್ಗೆ ನಿಂತಿದ್ದೀವಿ, ನಾವು ವೋಟ್ ಕೇಳಬೇಕು, ಅವ್ರನ್ನ ನಂಬರ್ ಕೊಡಿ ಅಂದರೆ ಯಾರು ಈ ಒಂದು ಅಪಾರ್ಟ್ಮೆಂಟ್ ಅವರು ಓನರ್ ಆಗ್ಬೋದು ಅಥವಾ ಇಲ್ಲಿ ಎಲೆಕ್ಷನ್ ಮಾಡಿದಂಥ ಚೇತನ್ ಕುಮಾರ್ ಅವರು ಆಗ್ಬೋದು, ಇದನ್ನು ನಮ್ಗೆ ಯಾರಿಗೂ ಫೋನ್ ನಂಬರ್ಸ್ ಕೊಟ್ಟಿಲ್ಲ. ನಾವು ಕೇಳಿದರೆ ನೀವು ಹಂಗೆ ತೊಗೋಬೇಕು, ಹಂಗೆ ಇದು ಮಾಡಬೇಕು, ಹಂಗೆ ನೀವು ವೋಟ್ನ ಕೇಳಬೇಕು ಅಂತೇಳಿ ನಮ್ಮನ್ನು ಇದು ಮಾಡಿ ಯಾರ್ದು ಯಾವುದೇ ಕಾರಣಕ್ಕೂ ವೋಟ್ ಲಿಸ್ಟ್ ಕೊಡಲಿಲ್ಲ. ಇವತ್ತು ನಾವು ವೋಟ್ ಆದಮೇಲೆ 8 ದಿವಸಕ್ಕೆ ಈ ಒಂದು ರಿಸಲ್ಟ್ನ ಅನೌನ್ಸ್ ಮಾಡಿದರು. ರಿಸಲ್ಟ್ ಅನೌನ್ಸ್ ಮಾಡಿದಾದಮೇಲೆ ನಮಗೆ ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ, 520 ವೋಟ್ ಬಿದ್ದಿದೆ, 520 ವೋಟಲ್ಲಿ ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ ನಮಗೊಂದು ಆ ಒಂದು ಲಿಸ್ಟ್ ಕೊಡಿ ಅಂದರೆ ಕೂಡ ಲಿಸ್ಟ್ ಕೊಡ್ತಾ ಇಲ್ಲ. ನಾವು ಮೇಲ್ ಹಾಕಿದ್ರೆ ಮೇಲ್ ರಿಪ್ಲೈ ಮಾಡಲ್ಲ, ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಾವು ಯಾವುದೇ ಒಂದು ಅವ್ರನ್ನ ಇದು ಮಾಡೋ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಮ್ಗೆ ಅವ್ರು ಸಿಗ್ತಾ ಇಲ್ಲ. ಮತ್ತು ಲಿಂಕು ಪಾರದರ್ಶಕವಾಗಿ ಏನು ವೋಟರ್ಸ್ ಇದ್ದಾರೆ ಅವರಿಗೆ ಲಿಂಕ್ ಕಳಿಸಿದ್ದಾರೆ, ಆ ಲಿಂಕ್ ಪಾರದರ್ಶಕವಾಗಿ ವೋಟ್ ಆಗಿಲ್ಲ. ಆ ಲಿಂಕ್ ತೊಗೊಂಡ್ರೆ ಯಾರು ಬೇಕಾದರೂ ವೋಟ್ ಮಾಡ್ಬೋದು. ಒಂದು ಲಿಂಕ್ ಅಂತ ನಾವು ಒಂದು ಇಷ್ಟು ಸೀಕ್ರೆಟಾಗಿ ಲಿಂಕ್ ಅಂತ ಎಲೆಕ್ಷನ್ ಮಾಡಿದ್ಮೇಲೆ ಆ ಲಿಂಕಲ್ಲಿ ಒಂದು ಪಾಸ್ವರ್ಡ್ ಕೊಡಬೇಕು, ಅಥವಾ ಒಂದು ಲಿಂಕಿಗೆ ಒಂದು ಪಾಸ್ವರ್ಡ್ ಕೊಟ್ಟು ಆ ಪಾಸ್ವರ್ಡಲ್ಲಿ ಏನಿದೆ ಅಂತ ಯಾರು ಫ್ಲ್ಯಾಟ್ ಓನರ್ ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥವ್ರ ಕಡೆಯಿಂದನೇ ಅದು ವೋಟ್ ಆಗಬೇಕಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಯಾರಿಗೆ ಬೇಕಾದ್ರೂ ಲಿಂಕ್ ಕಳಿಸ್ಬೋದಿತ್ತು, ಯಾರು ಬೇಕಾದ್ರೂ ವೋಟ್ ಮಾಡ್ಬೋದಿತ್ತು. ಆ ಥರ ಒಂದು ಲಿಂಕ್ ತೊಗೊಂಡು ಇವರು ಎಲೆಕ್ಷನ್ ಮಾಡಿದ್ದಾರೆ. ಇದು ನನ್ನ ಪ್ರಕಾರ ಯಾವುದೇ ಪಾರದರ್ಶಕವಾಗಿ ಇದು ಒಂದು ಎಲೆಕ್ಷನ್ ಆಗಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಎಲೆಕ್ಷನನ್ನು ರದ್ದುಪಡಿಸಿ ಹೊಸದಾಗಿ ಒಂದು ಅಸೋಸಿಯೇಷನ್ ಮಾಡಿ ಇದನ್ನು ಎಲೆಕ್ಷನ್ ಮಾಡಬೇಕಂತ ನಾವು ಈ ಒಂದು ಅಪಾರ್ಟ್ಮೆಂಟಲ್ಲಿ ಒತ್ತಾಯಿಸ್ತಾ ಇದ್ದೀವಿ.
ಅಲ್ಲ ಸರ್, ಈಗ ತಾವು ಹೇಳ್ದಂಗೆ ಈಗ ಮಾಲೀಕರು ತಾವೇ, ಏನು ಅಪಾರ್ಟ್ಮೆಂಟ್ ಮಾಲೀಕರು ನೀವೇ, ನಿಮ್ಮ ಗಮನಕ್ಕೆ ಬರ್ದಿರೋನು ಓಟ್ ಆಗಿದೆ ಅಂತ ಹೇಳಿದರೆ ಲಿಂಕ್ ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಲಿಂಕ್ ಎಷ್ಟು ಜನಕ್ಕೆ ಕಳಿಸಿದ್ದಾರೆ ಅಂತಲೂ ಕೂಡ ಅನುಮಾನ ಇದೆ ಅಂತ ತಾವು ಹೇಳ್ತಾ ಇದ್ದಾರೆ.
ಮಾಹಿತಿ ಇಲ್ಲ. ಹೌದೌದು,
ಅನುಮಾನ ಇದೆ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ 520 ಜನಕ್ಕೆ ಕಳಿಸಿದ್ದಾರೆ ಇಲ್ಲ 1000 ಜನಕ್ಕೆ ಕಳಿಸಿದ್ದಾರೆ ಅನ್ನೋದು ಕೂಡ ಗೊಂದಲ ಆಗಿದೆ.
ಗೊಂದಲ.
ಈ ಗೊಂದಲಗಳೆಲ್ಲ ನಿವಾರಣೆ ಆಗಬೇಕಂದ್ರೆ ಈಗ ನಿಮಗೆ ಚುನಾವಣೆ ಅಧಿಕಾರಿ ಅನ್ನೋರು ಇರ್ತಾರಲ್ವ, ಈ ಚುನಾವಣೆ ಉಸ್ತುವಾರಿನ ನಿರ್ವಹಿಸಿದವರು ಚೇತನ್ ಕುಮಾರ್ ಅಂತ ಹೇಳಿದ್ರು.
ಹೌದು,
ಆ ಚೇತನ್ ಕುಮಾರ್ ಅವರು ಇಲ್ಲಿ ಏನು
ಎಂಪ್ಲಾಯ್.
ಅವರೊಬ್ಬ ಸಿಬ್ಬಂದಿ.
ಹೌದು, ಈ ಒಂದು ಅಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಅವರು ಸಿಬ್ಬಂದಿ, ಈ ಒಂದು ಅಪಾರ್ಟ್ಮೆಂಟ್ ಸಿಬ್ಬಂದಿ. ಬಟ್ ಅವರು ಇಲ್ಲಿ ಇರಲ್ಲ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ನಮಗೆ ಸಿಗಲ್ಲ. ಅವರು ಬೆಂಗಳೂರಲ್ಲಿ ಆಫೀಸಲ್ಲಿ ಇರ್ತಾರೆ. ಅಲ್ಲಿ ಆಫೀಸ್ಗೆ ಹೋದ್ರು ಕೂಡ ನಮಗೆ ಅವ್ರು ಮೀಟ್ ಆಗಕ್ಕೆ ಬಿಡಲ್ಲ. ಜೊತೆಗೆ ಏನಂದರೆ ಇಲ್ಲಿ ಈ ಒಂದು ಅಪಾರ್ಟ್ಮೆಂಟ್ಗೂ ಅವ್ರು ಬರೋದೇ ಇಲ್ಲ. ನಾವು ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫೋನ್ ತೆಗಿಯಲ್ಲ. ನೀವು ಎಷ್ಟೇ ಫೋನ್ ಮಾಡಿದ್ರು ಕೂಡ ಅವ್ರು ಫೋನ್ ರಿಸೀವ್ ಮಾಡಲ್ಲ. ಯಾಕಂದರೆ ನಮ್ಮ ನಂಬರ್ಸ್ ಎಲ್ಲ ಅವ್ರ ಹತ್ರ ಸೇವ್ ಆಗಿದೆ. ಅವ್ರು ಏನಾದರೂ ಬರೀ ಈ ಒಂದು ಮೇಂಟೆನೆನ್ಸ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಇದಕ್ಕೆ ಏನಾದರೂ ಬೇಕಾದಾಗ ಮಾತ್ರ ನಮಗೆ ಫೋನ್ ಮಾಡ್ತಿದ್ರು. ಇವತ್ತು ನಾವು ಅವ್ರಿಗೆ ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅವ್ರು ಫೋನ್ ರಿಸೀವ್ ಮಾಡಲ್ಲ.
ಅಂದರೆ ಒಟ್ಟಾರೆ ನಿಮ್ಮ ಒತ್ತಾಯ ಏನಪ್ಪ ಅಂದರೆ ಆನ್ಲೈನ್ ಚುನಾವಣೆ ಬೇಡ, ಆಫ್ಲೈನಲ್ಲಿ ಮಾಡಿ ಬ್ಯಾಲೆಟ್
ಹೌದು, ಆಫ್ಲೈನಲ್ಲಿ ಮಾಡಬೇಕು, ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಆಗಬೇಕು. ಜೊತೆಗೆ ಏನಂದರೆ ಈ ಒಂದು ಚುನಾವಣೆ ಪಾರದರ್ಶಕವಾಗಿ ನಡೆದಿಲ್ಲ ಅನ್ನೋದೇ ನಮಗೆ ಒಂದು ಅನುಮಾನ ಮೂಡ್ತಾ ಇದೆ.
ಚುನಾವಣೆ ಆದರೆ ಎಷ್ಟು ಮತ ಬೀಳ್ತವೆ, ಎಷ್ಟು ಅನುಮಾನ ಆಗಿದೆ. ಅಂದರೆ ಮರುಚುನಾವಣೆಗೆ ತಾವು ಒತ್ತಾಯ ಮಾಡ್ತಾರೆ.
ಹೌದು ಹೌದು ಹೌದು, ಒತ್ತಾಯ ಮಾಡ್ತಾಯಿದ್ದೀವಿ.
ಇಲ್ಲಿ ಬಿಲ್ಡರ್ ಯಾವುದೇ ಕಾರಣಕ್ಕೂ ಅವ್ರಿಗೆ ಬೇಕಾಗಿದ್ದನ್ನು ಆಯ್ಕೆ ಮಾಡ್ಕೊಂಡವ್ರೆ ಅಂತ ನಮ್ಮ ಅನಿಸಿಕೆ.
ಹ್ಞೂ.
ಪ್ರೆಸಿಡೆಂಟ್ ಆಗ್ಬೋದು, ವೈಸ್ ಪ್ರೆಸಿಡೆಂಟ್ ಆಗ್ಬೋದು, ಸೆಕ್ರೆಟ್ರಿ ಅಂತ ಆಗ್ಬೋದು, ಇದರಲ್ಲಿ ಟ್ರೆಸರು, ಜಾಯಿಂಟ್ ಟ್ರೆಸರು ಮತ್ತು ಈ ಥರ ಏನು ನಾವು ಏಳು ಪೊಸಿಷನ್ ಇದೆ. ಏಳು ಪೊಸಿಷನ್ 33 ಜನ ನಾವು ಇದು ಮಾಡಿದ್ವಿ, ಫಾರ್ಟಿಫಿಕೇಷನ್ ಮಾಡಿದ್ವಿ. ಅದರಲ್ಲಿ ಬರೀ ಏಳು ಜನ ಸೆಲೆಕ್ಟ್ ಮಾಡಿದ್ದಾರೆ. ಓಕೆ, ಸೆಲೆಕ್ಟ್ ಮಾಡಲಿ, ನಾವು ಬೇಡ ಅಂತ ಹೇಳಲ್ಲ. ಇದನ್ನು ಪಾರದರ್ಶಕವಾಗಿ ಯಾರಿಗೆ ಎಷ್ಟು ಓಟ್ ಬಂದಿದೆ, ಇವಾಗ ನಾವು ಯಾರು ಪ್ರೆಸಿಡೆಂಟ್ ಇದ್ದಾರಾ, ವೈಸ್ ಪ್ರೆಸಿಡೆಂಟ್ ಯಾರಿದ್ದಾರೆ, ಇವ್ರಿಗೆ ಯಾರ್ಯಾರಿಗೆ ಎಷ್ಟು ಓಟ್ ಬಂದಿದೆ, ಈಗ 33 ಜನದಲ್ಲಿ ಇಷ್ಟೊಂದು 33 ಜನದಲ್ಲಿ ನಮಗೆ ಓಟ್ ಎಷ್ಟೆಷ್ಟು ಬಂದಿದೆ ಅಂತ ಕೊಡಬೇಕು. ಮತ್ತು ಇದು ಮೇಲ್ಗೆ ನಾವು ಏನು ಇವ್ರಿಗೆ ಏನು ನಮ್ಗೆ ಏನು ರಿಪ್ಲೈ ಕೊಟ್ಟಿಲ್ಲ. ಅವತ್ತು ನಾವು ಇವರಿಗೆ ಒಂದು ಮೇಲ್ ಮಾಡ್ತೀವಿ.
ಅಂದರೆ ಚುನಾವಣೆ ಪಾರದರ್ಶಕವಾಗಿ ನಡೆದಿಲ್ಲ ಅಂತ ತಾವು ಮೇಲ್ ಹಾಕಿರೋದು.
ಹೌದು, ಚುನಾವಣಾ ಪಾರದರ್ಶಕ ನಡೆದಿಲ್ಲ ಅಂತ ಒಂದು ಮೇಲ್ ಹಾಕ್ತೀವಿ.
ಮೇಲ್ ಹಾಕಿದ್ವಿ. ಮೇಲ್ ಹಾಕಿದ್ವಿ.
ಆ ಮೇಲೆ ಕೂಡ ನಮಗೆ ರಿಪ್ಲೈ ಇಲ್ಲ, ಇದುವರೆಗೂ ರಿಪ್ಲೈ ಬಂದಿಲ್ಲ.
ನಮಗೆ ಪ್ರಣವ್ ಶರ್ಮಾ ಇವ್ರಿಗೆ ಮೇಲ್ ಹಾಕಿದ್ದೀರಿ. ಅವ್ರು ಯಾವುದೇ ಕಾರಣಕ್ಕೂ ಆನ್ಸರ್ ನಮ್ಗೆ ಕೊಡ್ತಾ ಇಲ್ಲ. ದಯವಿಟ್ಟು ಇಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ ಎಲೆಕ್ಷನ್ನಿಂದ. ಇಲ್ಲಿ ಎಲೆಕ್ಷನ್ ಮಾಡಬೇಕಾಗಿರೋದು ಉದ್ದೇಶಪೂರ್ವವಾಗಿ ಏನಂದರೆ, ಇಲ್ಲ ಆಫ್ಲೈನ್ ಮಾಡಬೇಕು. ಇವ್ರು ಆನ್ಲೈನ್ ಮಾಡಿದ್ರಿಂದ ಇಲ್ಲಿ ನಮಗೆ ತುಂಬ ಇಲ್ಲಿ ಗ್ರಾಹಕರು ಏನು ನಿಂತಿದ್ದಾರೆ, ನಾವು ಕನ್ಸೆಂಟ್ ಮಾಡಿರೋರಿಗೆ ರಿಸಲ್ಟು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಎಷ್ಟು ಓಟ್ ಬಿದ್ದೈತೆ ಅಂತ ಕೂಡ ಹೇಳ್ತಲ್ಲ. ಈಗ ಇವ್ರನ್ನ ಇವರು ಯಾರು ಗೆದ್ದಿದ್ದಾರೆ ಅಂತ ಅವ್ರು ಅನೌನ್ಸ್ಮೆಂಟ್ ಮಾಡಿದಾರೆ. ಅನೌನ್ಸ್ಮೆಂಟ್ ಮಾಡಿ ಎಷ್ಟು ಓಟ್ ಬಿದ್ದೈತೆ ಅಂತ ಕೇಳಿದ್ರು ಕೂಡ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಗೆದ್ದಿರೋರಿಗೆ ಗೊತ್ತಿಲ್ಲ. ಈ ಥರ ತೊಂದರೆ ಆಗಿದೆ. ಮತ್ತೆ ಪೂರ್ವ ನಮಗೆ ಎಲೆಕ್ಷನ್ ಮತ್ತೆ ಇಲ್ಲಿ ಆಫ್ಲೈನ್ ಮಾಡಬೇಕು ಅಂತ ನಮ್ಮ ಕೋರಿಕೆ ಸರ್.